ಕಲ್ಯಾಣ ಕರ್ನಾಟಕ ಪ್ರದೇಶ ಹೆಗ್ಗಳಿಕೆ ಪಾತ್ರ ಆದಂಥ ಈ ಒಂದು ಪ್ರದೇಶದ ಈಶಾನ್ಯ ಪದವೀಧರರ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ನಡೆಯುವಂಥ ಒಂದು ಚುನಾವಣೆ. ಈ ಚುನಾವಣೆ ಜೂನ್ 3ನೇ ತಾರೀಕಿಗೆ ಇದರ ಮತದಾನ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಅಭ್ಯರ್ಥಿಯಾಗಿ ಇವತ್ತು ಪಕ್ಷದ ಸೂಚನೆ, ಪಕ್ಷದ ನಿರ್ಣಯ ಪ್ರಕಾರ ನಾಳೆ 16ನೇ ಮೇ ಬೆಳಿಗ್ಗೆ 10:30 ಗಂಟೆಗೆ ಕಲಬುರಗಿಯ ಪಬ್ಲಿಕ್ ಗಾರ್ಡನ್ನಲ್ಲಿರುವಂಥ ವೀರಶೈವ ಕಲ್ಯಾಣ ಮಂಟಪದಲ್ಲಿ 7 ಜಿಲ್ಲೆಯ ಮುಖಂಡರು, 7 ಜಿಲ್ಲೆಯ ಕಾರ್ಯಕರ್ತರು, ಜಿಲ್ಲಾಧ್ಯಕ್ಷರುಗಳ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಸಭೆ ಸೇರಿ ಈ ಒಂದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮವನ್ನು ನಾವು ನಿಶ್ಚಯ ಮಾಡಿದ್ದೀವಿ. ಈ ನಿಟ್ಟಿನಲ್ಲಿ ತಮ್ಮ ಮೂಲಕ ತಮಗೂ ಮತ್ತು ಎಲ್ಲ ಪದವೀಧರರಿಗೂ ಮತ್ತು ಪಕ್ಷದ ವಿಶೇಷವಾಗಿ ಶಾಸಕರು, ಮಾಜಿ ಶಾಸಕರು, ಜಿಲ್ಲಾಧ್ಯಕ್ಷರುಗಳು, ಪದಾಧಿಕಾರಿಗಳಿಗೂ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಲು ವಿನಂತಿ ಮಾಡಿಕೊಂಡು ನನಗೆ ಆಶೀರ್ವಾದ ಮಾಡಬೇಕು. ಮತ್ತು ಈ ಒಂದು ಪಯಣದಲ್ಲಿ ಏನು ನಾನು ಕಂಡಂಥ ಕನಸುಗಳು ಏನು ಕಳೆದ ಅವಧಿಯಲ್ಲಿ 12ರಿಂದ 18 ಒಂದು ವಿಧಾನ ಪರಿಷತ್ತಿನ ಸದಸ್ಯನಾಗಿ ನನ್ನನ್ನು ಆಶೀರ್ವಾದ ಮಾಡಿದರು. ಆ ಸಂದರ್ಭದಲ್ಲಿ ಏನು ಮಾಡಿದಂಥ ಕಾರ್ಯಗಳು, ಹಲವಾರು ಕಾರ್ಯಗಳು, ಹಲವಾರು ಕನಸುಗಳನ್ನು ಸೇವೆ ಸಲ್ಲಿಸುವಂಥ ಆ ಸದನದಲ್ಲಿ ಪ್ರಸ್ತಾಪ ಮಾಡುವಂಥ ಕೆಲಸ ಮಾಡಿದ್ದೀನಿ. ಇನ್ನೂ ಸಾಕಷ್ಟು ಸಮಸ್ಯೆಗಳು, ಬೇಡಿಕೆಗಳು, ಉದಾಹರಣೆಗಾಗಿ ನಮ್ಮ ಆರ್ಟಿಕಲ್ 371J ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಬೇಕು ಮತ್ತು ಈ ಭಾಗದ ಖಾಲಿ ಹುದ್ದೆಗಳು ನಿಖರವಾಗಿ ಭರ್ತಿ ಆಗಬೇಕು, ನಮಗೇನು ಮೀಸಲಾತಿ ಸಿಕ್ಕದ ಇಂಥದ್ದೆಲ್ಲ ಇವತ್ತು ಇನ್ನೂ ಅನುಷ್ಠಾನಗೊಳ್ಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾನು ಸಾಗಿದಂಥ ಈ ಒಂದು ದಾರಿಯಲ್ಲಿ ಮುಂದೆ ಕೂಡ ಹೆಚ್ಚಿನ ಒಂದು ಅನುಭವದೊಂದಿಗೆ ನಾನು ಕೆಲಸ ಮಾಡ್ತೀನಿ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಜಿಲ್ಲೆಯ ಎಲ್ಲ ಪಕ್ಷದ ಕಾರ್ಯಕರ್ತರು, ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಮತ್ತು ವಿಶೇಷವಾಗಿ ಮುಖಂಡರು, ಶಾಸಕರು, ಮಾಜಿ ಶಾಸಕರು, ಸಂಸದರು, ಜಿಲ್ಲಾಧ್ಯಕ್ಷರುಗಳು, ಪದಾಧಿಕಾರಿಗಳು, ಜಿಲ್ಲೆಯ ಯೂನಿಟ್ ಬಂತು ಮತ್ತು ಅದೇ ಥರ ರಾಜ್ಯದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಯುವಕರ ಕಣ್ಮಣಿ BY ವಿಜೇಂದ್ರಜಿ ಅವರು ಭಾಳ ಕೂಲಂಕುಷವಾಗಿ ಇವತ್ತು ಅವ್ರ ನೇತೃತ್ವದಲ್ಲಿ ಈ ಸ್ಥಾನವನ್ನು ಗೆದ್ದೇ ಗೆದಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರ ಜೊತೆ ಸಮಾಲೋಚನೆ ಮಾಡಿ, 7 ಜಿಲ್ಲೆಯ ಮುಖಂಡರ ಜೊತೆ ಸಮಾಲೋಚನೆ ಮಾಡಿ ಇವತ್ತು ನಿರ್ಣಯವನ್ನು ಕೈಗೊಂಡಿದ್ದಾರೆ. ಮತ್ತು ಅವ್ರ ಜೊತೆ ಮಾನ್ಯ ಯಡಿಯೂರಪ್ಪನವರು ಮತ್ತು ಇಡೀ ಕೋರ್ ಕಮಿಟಿ ಮತ್ತು ಎಲ್ಲ ರಾಜ್ಯದ ಮುಖಂಡರುಗಳು ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತಾ ಅವರೆಲ್ಲರಿಗೂ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಖಂಡಿತವಾಗಿಯೂ ನೀವು ಬಹಳ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀರಿ. ಇದಕ್ಕಿಂತ ಕಠೋರ ಮನಸ್ಸು ಕಲಕುವಂಥ ಉದಾಹರಣೆಗಳು ನನ್ನ ಗಮನಕ್ಕೆ ಬಂದವು. ಆ ನಿಟ್ಟಿನಲ್ಲಿ ಇವತ್ತು ನಂದು ಒಂದೇ ಒಂದು ಹೋರಾಟ, ನಂದು ಆ ಸಂದರ್ಭದಲ್ಲಿ ಇದ್ದಂಥ ದಾಖಲೆಗಳು ತಾವು ತೆಗೆದು ನೋಡ್ಬೋದು. ಆ 6 ವರ್ಷ ನಂದು ಒಂದೇ ಒಂದು ಕೂಗು, ನಮ್ಮ ಪದವೀಧರಿಗೆ ಹೆಚ್ಚಿನ ಅವಕಾಶ ಸಿಗಬೇಕು, ನಮ್ಮ ಪದವೀಧರಿಗೆ ಉದ್ಯೋಗ ಕ್ರಿಯೇಟ್ ಆಗಬೇಕು, ನಮ್ಮ ಪದವೀಧರಿಗೆ ಮೀಸಲಾತಿ ಪ್ರಕಾರ 371 ಮೀಸಲಾತಿ ಪ್ರಕಾರ ಹುದ್ದೆಗಳು ಸಿಗಬೇಕು ಅನ್ನುವಂಥದ್ದು ಹೋರಾಟವನ್ನು ನಾನೇನು ಮಾಡ್ಕೊಂಡು ಬಂದಿದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ನನಗೆ ಸಂತೋಷ ಅನ್ನಿಸ್ತದೆ. ನಮ್ಮ ರಾಷ್ಟ್ರೀಯ ನಾಯಕತ್ವ, ನಮ್ಮ ಯಶಸ್ವಿ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಇವತ್ತು ಹಲವಾರು ಕಾರ್ಯಕ್ರಮಗಳು, Startup India, Make in India ಮತ್ತು ವಿಶೇಷವಾಗಿ ನಮ್ಮ kalburgi ಟೆಕ್ಸ್ಟೈಲ್ ಪಾರ್ಕ್, ಅಲ್ಲೂ ಕೂಡ ಸುಮಾರು 2 ಲಕ್ಷ ಹುದ್ದೆಗಳು ಇವತ್ತು ಸಿಗಲಿಕ್ಕೆ ಹೋಗ್ತಾ ಇದ್ದಾವೆ. ಅದ್ರ ಜೊತೆ ಮೂಲ ಸೌಕರ್ಯಗಳು ಇವತ್ತು ನೋಡ್ಬೋದು, ಅದ್ಭುತವಾದಂಥ Surat Chennai green field express way, ಅಲ್ಲೂ ಕೂಡ ಅಂದರೆ ಹೇಳೋ ತಾತ್ಪರ್ಯ ಎಲ್ಲೆಲ್ಲಿ ಈ ಮೂಲ ಸೌಕರ್ಯಗಳ ಒಂದು ನಿರ್ಮಾಣ ಆಗ್ತದೆ ಅಲ್ಲೂ ಕೂಡ ಆಯಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಯುವಕರಿಗೆ ಕೆಲಸ ಸಿಗುವಂಥ ಸಾಧ್ಯತೆಗಳಿದ್ದಾವೆ. ಅದ್ರ ಜೊತೆ ಹಲವಾರು ಕಾರ್ಯಕ್ರಮಗಳು ಇವತ್ತು ಮಾನ್ಯ ಮೋದಿಯವರು ಇವತ್ತು ಯುವಕರಿಗಾಗಿ ಕೊಟ್ಟಿದ್ದಾರೆ. ಅದ್ರ ಜೊತೆ ಆ ಒಂದು ಹಿನ್ನೆಲೆ, ಆ ಒಂದು ನಾಯಕತ್ವದ ಧೈರ್ಯದೊಂದಿಗೆ ರಾಜ್ಯ ನಾಯಕತ್ವ, ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಮತ್ತು ವಿಶೇಷವಾಗಿ ನನ್ನ ಆತ್ಮೀಯ ಮಾಧ್ಯಮದವರು ಇವತ್ತು ಅವರಿಗೂ ಕೂಡ ನೆನೆಸ್ಕೊಳ್ಬೇಕಾಗ್ತದೆ. ನನಗಿವತ್ತು ಆ ಸಂದರ್ಭದಲ್ಲಿ ಎಲ್ಲಾದರೂ ಯಶಸ್ವಿಯಾಗಿ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ವಿಧಾನ ಪರಿಷತ್ತಿನಲ್ಲಿ ನಾನು ಪರ್ಫಾರ್ಮ್ ಮಾಡಬೇಕಾದ್ರೆ ನನಗೆ ಪ್ರತಿ ಸಂದರ್ಭದಲ್ಲಿ ನನಗೆ ಸಲಹೆ ಸೂಚನೆಗಳನ್ನು ಕೊಟ್ಟು ಅಲ್ಲಿ ನನಗೆ ಸದನದಲ್ಲಿ ಒಬ್ಬ ಸದಸ್ಯನ ಕೆಲಸ ಮಾಡುವಂಥ ಅವಕಾಶ ಕೊಟ್ಟಿದ್ದೀರಿ. ತಮಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.